ಅದರಲ್ಲಿ ನಾನೊಬ್ಬ ಬಂಟ ಸಮುದಾಯನಾದನಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಟರು ರಾಜ್ಯದಲ್ಲಿ ಮೂರು ಲಕ್ಷದ ಐವತ್ತೆರಡು ಸಾವಿರ ಜನ ಇದ್ದಾರೆ ಅಂತ ಹೇಳ್ತೀರಿ ನನ್ನ ದೃಷ್ಟಿನಲ್ಲಿ ರಾಜ್ಯದಲ್ಲಿ ಹನ್ನೆರಡು ಲಕ್ಷ ಬ ಬಂಟ್ರು ಇದ್ದಾರೆ ಹೊರ ರಾಜ್ಯದಲ್ಲಿ ಎರಡು ಲಕ್ಷ ಬಂಟ್ರು ಇದ್ದಾರೆ ಹಾಗಾದರೆ ಜಾತಿ ಜನಗಣತಿ ಹೇಗೆ ಮಾಡಿದ್ದೀರಿ ಅಂತ ನನಗೆ ಗೊತ್ತಿಲ್ಲ ಮಾನದಂಡ ಏನು ಅಂತ ಗೊತ್ತಿಲ್ಲ ನನಗೆ ನಾನು ನಾನು ಹೇಳಲಿಕ್ಕೆ ಹೋದರೆ ನನ್ನ ಮನೆಯಲ್ಲಿ ಜಾತಿ ಜನಗಣತಿ ವರದಿ ನಡೆದಿಲ್ಲ ನನ್ನ ಕುಟುಂಬದಲ್ಲಿ ಯಾರ ಮನೆ ಕೇಳಿದ್ರು ವರದಿ ನಡೆದಿಲ್ಲ ಹಾಗಾದ್ರೆ ಹೇಗೆ ಮಾಡಿದ್ದೀರಿ ಜಾತಿ ಜನಗಣತಿ ವರದಿನ ಏನು ಸ್ಯಾಟ್ಲೈಟ್ ಸರ್ವೆ ಮಾಡಿದ್ರ ಅಂತ ಕೇಳ್ತೇನೆ ಸ್ಯಾಟ್ಲೈಟ್ ಸರ್ವೇನ ನಮ್ಮಲ್ಲಿ ಕಸ್ತೂರು ರಂಗನ ವರದಿ ಸ್ಯಾಟ್ಲೈಟ್ ಸರ್ವೆ ನಡೆದಿದೆ ಮೇಲ್ಗಡೆ ಏನು ಸ್ಯಾಟ್ಲೈಟ್ ಮುಖಾಂತರ ಎಲ್ಲಿ ಅರಣ್ಯ ಇದೆ ಎಲ್ಲಿ ನಮ್ಮಲ್ಲಿ ರೈತಾಪಿ ವರ್ಗದ ಜನ ಇದೆ ಯಾರು ಅನ್ನೋದನ್ನು ಮಾಡಿದ್ದೀರಿ ಆ ವರದಿನ ಜಾತಿ ಜನಗಣತಿ ವರದಿಯಲ್ಲಿ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದೇನೆ ಕಾಂತರಾಜ್ ಅವ್ರನ್ನ ಯಾವಾಗ ನೀವು ಅಪಾಯಿಂಟ್ ಮಾಡ್ತೀರಿ ಏಪ್ರಿಲ್ ಎರಡು ಸಾವಿರದ ಹದಿನಾಲ್ಕರ ಅಪಾಯಿಂಟ್ ಮಾಡ್ತೀರಿ ಆದರೆ ಎರಡು ಸಾವಿರದ ಹದಿನೈದು ಏಪ್ರಿಲಲ್ಲಿ ಅವ್ರು ಸಬ್ಮಿಟ್ ಮಾಡ್ತಾರೆ ಕೇವಲ ಒಂಬತ್ತು ತಿಂಗಳಲ್ಲಿ ಜಾತಿ ಜನಗಣತಿ ವರದಿನ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನಕ್ಕೆ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ ನನಗೆ ಜಯಪ್ರಕಾಶ್ ಹೆಗ್ಡೆಯವರ ಬಗ್ಗೆ ಗೌರವ ಇದೆ ಆದರೆ ಅವರು ಸರ್ಕಾರದ ಒತ್ತಡಕ್ಕೆ ಮಣಿದು ಸರ್ಕಾರಕ್ಕೆ ಯಾವ ಥರ ಬೇಕು ಮತ್ತು ಅವರು ಮಾಡಲೇ ಇಲ್ಲ ವರದಿನೇ ಮಾಡಲಿಲ್ಲ ಅವರು ಅವರು ವರ್ ಜಾತಿ ಜನಗಣತಿ ವರದಿನ ಅವರು ಸರ್ವೇನೇ ಮಾಡಲಿಲ್ಲ ಹಿಂದೆ ಕಾಂತರಾಜ್ ಅವರು ಮಾಡಿರುವಂಥ ಏನು ಕಂಪ್ಯೂಟ್ರಲ್ಲಿರುವಂಥದನ್ನು ಇವತ್ತು ನೋಡಿದರೆ ಎ ಏನಲ್ಲಿ ಮಾಡ್ಬಿಡ್ಬೋದು ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ ಇವ್ರದ್ದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ಮಾಡಿದ್ದಾರೆ ಈ ಸರ್ವೆ ಜಯಪ್ರಕಾಶ್ ಸಗಡ್ ಅವರು ಮಾಡಿರುವಂಥ ಸರ್ವೆ ಇದೆಯಲ್ಲ ಅವರು ಒಬ್ಬ ದಕ್ಷಿಣ ಕನ್ನಡಿಗರಾಗಿ ದಕ್ಷಿಣ ಕನ್ನಡಿಗದ ಏನು ಮೊಗವೀರ ಇರ್ಬೋದು ಬಿಲ್ಲವ ಇರ್ಬೋದು ಬಂಟ ಸಮಾಜಕ್ಕೆ ಆದ ಅನ್ಯಾಯ ಅಂತ ಹೇಳ್ತೇನೆ ಇದೇ ಎಲ್ಲೋ ಒಂದು ದಕ್ಷಿಣ ಕನ್ನಡ ಎಲ್ಲ ಕಡೆಯೂ ತಿರಸ್ಕಾರಕ್ಕೆ ಇದರಲ್ಲಿ ಇರುತ್ತೆ ಅವರಿಗೆ ವಾ ವಾಯ್ಸ್ ಬರಲಿ ಇವರು ಅವರ ಒತ್ತಡಕ್ಕೆ ಸಹಿ ಮಾಡೋದಕ್ಕೆ ಇರ್ಬೋದು ರಾಜ್ಯ ಸರ್ಕಾರದ ಏನು ಅವರಿಗೆ ಒಂದು ರಿಟರ್ನ್ಸ್ ಕೊಟ್ಟಿರ್ಬೋದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ ಸದಾ ನಿಮ್ಮ ಜೊತೆ